ಈಗ ಮುಖ್ಯ ಅತಿಥಿಗಳ ಭಾಷಣ. ಶ್ರೀ ಟಿ ಗುರುರಾಜ್ ಅವರು, ಸದಸ್ಯರು, ಕನ್ನಡ ಅಭಿವೃದ್ಧಿ ಪ್ರಾಧಿಕಾರ, ಇವರು ತಮ್ಮ ಮುಖ್ಯ ಅತಿಥಿಗಳ ಭಾಷಣವನ್ನು ಮಾಡಲಿದ್ದಾರೆ.
ಸಭೆಯಲ್ಲಿರುವ ವಿದ್ವಜ್ಜನ ಸಮಸ್ತರಿಗೆ ನನ್ನ ಶಿರಸ ನಮಸ್ಕಾರ. ಒಂದು ಸಾಗರದಲ್ಲಿಯೇ ಮಿಂದು ಎದ್ದು ಬಂದವರಿಗೆ ಕೇಳಿಸ್ತಿದೆಯಾ? ಒಂದು ಸಾಗರದಲ್ಲಿಯೇ ಮಿಂದು ಎದ್ದು ಬಂದವರಿಗೆ ಕೆರೆ ತೊರೆಗಳು ಹೇಗೆ ನಗಣ್ಯ ಅನ್ನಿಸ್ತವೋ ಹಾಗೆಯೇ ಟಿ ವಿ ವೆಂಕಟಾಚಲ ಶಾಸ್ತ್ರಿಯವರ ಮಾತುಗಳನ್ನು ಕೇಳಿದ ನಂತರ ಉಳಿದ ಎಲ್ಲ ಮಾತುಗಳು ಕೂಡ ಅದರ ಮಿತಿಯ ಒಳಗೆ ಇದ್ದರೆ ಮಾತ್ರವೇ ಚಂದ ಎನ್ನುವ ಒಂದು ಹಿರಿದಾದ ಅರಿವಿನ ಹಿನ್ನೆಲೆಯಲ್ಲಿ ಕೇವಲ ಮೂರರಿಂದ ನಾಲ್ಕು ನಿಮಿಷಗಳ ಒಳಗೆ ನನ್ನ ಮಾತುಗಳನ್ನು ಮುಗಿಸ್ತೇನೆ. ಇದು ನನ್ನದು ಆಶಯ ಭಾಷಣ ಅಲ್ಲ, ಆಶಯ ಭಾಷಣಕ್ಕೆ ಬರಬೇಕಾದವರು ಬಂದಿಲ್ಲ. ಹಾಗಾಗಿ ಕನ್ನಡ ಅಭಿವೃದ್ಧಿ ಪ್ರಾಧಿಕಾರದ ಪ್ರತಿನಿಧಿಯಾಗಿ ನಾನು ನಿಮ್ಮ ಮುಂದೆ ಕೇವಲ ಮ್ಯಾಕ್ಸಿಮಮ್ ಅಂದರೂ ಒಂದು ಮೂರರಿಂದ ನಾಲ್ಕು ನಿಮಿಷಗಳನ್ನು ಮಾತ್ರ ತಕ್ಕೊಂಡು ನನ್ನ ಮಾತನ್ನು ಮುಗಿಸ್ತೇನೆ. ಟಿ ವಿ ವಿ ಅವರು ಮಾತನಾಡಬೇಕಾದ್ರೆ ಬಹಳ ಅದ್ಭುತವಾದ ಚಂದದ ಮಾತುಗಳನ್ನು ಹೇಳಿದರು. ಓದುವ ಪ್ರವೃತ್ತಿ ಕಳೆದು ಹೋಗ್ತಾ ಇದೆ, ಕೇಳಿಸಿಕೊಳ್ಳುವ ತಾಳ್ಮೆ ಕೂಡ ನಮ್ಮಿಂದ ಕುಸೀತಾ ಇದೆ. ಹಿರಿಯ ಕವಿಯ ಜೇಬಿನಲ್ಲಿ ಕಿರಿಯ ಕವಿಯ ಕೈ ಇರ್ತದೆ ಎನ್ನುವ ಮಾತನ್ನು ಬಹುಶಃ ಅಂಥ ಪ್ರೇರಣೆಯನ್ನು ತೆಗೆದುಕೊಳ್ಳುವ ಪ್ರವೃತ್ತಿಗಳೂ ಕೂಡ ಈ ಹೊತ್ತು ಕನ್ನಡ ಪಾಠ ಮಾಡುತ್ತಿರುವ ಬಹುಸಂಖ್ಯಾತ ಉಪದ್ಯ ಉಪನ್ಯಾಸಕ ವರ್ಗದಲ್ಲಿಯೇ ಕಡಿಮೆ ಆಗ್ತಾ ಇದೆ. ಕನ್ನಡದ ಕಾವ್ಯಗಳನ್ನು ಬೋಧಿಸುವ ಸಂದರ್ಭದಲ್ಲಿ ಬಹುತೇಕ ಕನ್ನಡ ಪ್ರಾಧ್ಯಾಪಕರು ಆ ಕಾವ್ಯದ ಗುಣಲಕ್ಷಣಗಳನ್ನಾಗಲಿ ಅಥವಾ ಕಾವ್ಯದ ಸ್ವಾರಸ್ಯವನ್ನಾಗಲಿ ಹೇಳಿಕೊಡುವಂತಹ ಒಂದು ಹಳೆಯ ಪರಂಪರೆಯನ್ನು ಬಿಡ್ತಾ ಇದ್ದಾರೆ. ಇವೆಲ್ಲವೂ ಕೂಡ ಬದಲಾಗಬೇಕು ಎನ್ನುವ ಒಂದು ಸಣ್ಣ ಮನವಿಯ ಜೊತೆಯಲ್ಲಿ ಈ ಮೂರು ದಿನಗಳ ಶಿಬಿರ ಕೇಳಿಸಿಕೊಳ್ಳುವ ಸುಖಕ್ಕೆ ನಿಮ್ಮನ್ನು ಒಡ್ಲಿ ಅಂತ ಹಾರೈಸ್ತಾ, ಕೆಲವು ಶಬ್ದಗಳನ್ನು ಮಾತ್ರ ಹೇಳ್ತೇನೆ. ಕರ್ನಾಟ ಎನ್ನುವ ಶಬ್ದವೇ ಬಹಳ ಆಪ್ಯಾಯಮಾನವಾದದ್ದು. ಈ ಕಾರಣದಿಂದಾಗಿಯೇ ಕುಮಾರವ್ಯಾಸ ತನ್ನ ಕೃತಿರತ್ನವನ್ನು ಕರ್ನಾಟ ಭಾರತ ಕಥಾಮಂಜರಿ ಅಂತ ಕರೆದಿದ್ದಾರೆ. ಇಡೀ ಭಾರತೀಯ ಸಂಜಾತ ಭಾಷೆಗಳಲ್ಲಿ ಕಿವಿಗಳಿಗೆ ಇಂಪನ್ನ ಪೆಂಪನ್ನ ಕಟ್ಟಿಕೊಡುವ ಯಾವುದಾದರೂ ಒಂದು ಭಾಷೆ ಇದೆ ಅಂತ ಹೇಳುವುದಾದರೆ ಅದು ನನ್ನ ನಮ್ಮ ಕನ್ನಡದ್ದು ಅಂತ ಅತ್ಯಂತ ಹೆಮ್ಮೆಯಿಂದ ಹೇಳಿಕೊಳ್ಳುವ ಸಂದರ್ಭದಲ್ಲಿ, ಕಾಲಘಟ್ಟದಲ್ಲಿ ನಾವು ನಿಂತಿದ್ದೇವೆ. ಹೀಗಾಗಿಯೇ ಕರ್ನಾಟ ಅಭಿಜಾತ ಕನ್ನಡ ಕೇಂದ್ರ ಎನ್ನುವ ಮಾತನ್ನು ನಾನು ಕೇಳಿದ ಕೂಡಲೇ professor R V S Sundaram ಅವರನ್ನು ನಾನು ಹಿಂದೆ ಕೂಡ ಭೇಟಿ ಮಾಡಿದ್ದೆ, ಎಚ್ ಎಸ್ ಶಿವಪ್ರಕಾಶ್ ಅವರೊಟ್ಟಿಗೆ ಎಲ್ಲ. ಆ ಕರ್ನಾಟ ಅಭಿಜಾತ ಕನ್ನಡ ಕೇಂದ್ರ ಎನ್ನುವ ಮಾತೇ, ಆ ಶಬ್ದವೇ ಮನಸ್ಸಿಗೆ ಒಂದು ಮುದವನ್ನು ಮತ್ತು ಒಂದು ಅನಿರ್ವಚನೀಯವಾದ ಸಂತೋಷವನ್ನು ನಮಗೆ ತಂದುಕೊಡ್ತದೆ. ಮೂರು ದಿನಗಳ ಕಾಲ ನಡೀತಾ ಇರುವ ಈ ಅಧ್ಯಯನ ಶಿಬಿರ ಕೇವಲ ಶಾಸ್ತ್ರೀಯತೆಯ ಆಗುಹೋಗುಗಳ ಸುತ್ತಲೇ ಗಿರಕಿ ಹೊಡೆಯದೆ ಕನ್ನಡದ ಸಮಕಾಲೀನ ಸಂದರ್ಭದಲ್ಲಿ ನನ್ನ ಭಾಷೆ, ನಮ್ಮೆಲ್ಲರ ಭಾಷೆ ಎದುರಿಸುತ್ತಿರುವ ಸಂಕಷ್ಟಗಳ ಬಗ್ಗೆಯೂ ಕೂಡ ಗಮನ ಹರಿಸಲಿ ಎನ್ನುವ ಒಂದು ಸದಾಶಯವನ್ನು ಕೂಡ ನಾನು ನಿಮ್ಮಲ್ಲಿ ಮನವಿ ಮಾಡಿಕೊಳ್ತಾ ಇದ್ದೇನೆ. ಭಾರತದಲ್ಲಿ ಶಾಸ್ತ್ರೀಯ ಅಂತ ಪರಿಗಣಿಸಲ್ಪಟ್ಟಿರುವ ಆರು ಭಾಷೆಗಳ ಪೈಕಿ ಸಂಸ್ಕೃತ ಮತ್ತು ಒರಿಯಾವನ್ನು ಹೊರತುಪಡಿಸಿದರೆ ಕನ್ನಡ, ತಮಿಳು, ತೆಲುಗು ಮತ್ತು ಮಲಯಾಳಂ ಇವು ನಮ್ಮ ದ್ರಾವಿಡ ಭಾಷಾ ಸಮೂಹದ ಭಾಷೆಗಳು ಎನ್ನುವ ಹೆಮ್ಮೆ ಮತ್ತು ನಾವೆಲ್ಲ ದಕ್ಷಿಣ ಭಾರತೀಯರು ಎನ್ನುವ ಒಂದು ಖುಷಿಯನ್ನು ಕೂಡ ನಾವೆಲ್ಲರೂ ಅನುಭವಿಸಬೇಕಾಗತ್ತೆ. ಕನ್ನಡದ ಶಬ್ದಕ್ಕೆ, ಕನ್ನಡದ ಭಾಷೆಗೆ ಇಡೀ ಜಗತ್ತಿನ ಎಲ್ಲ ಭಾಷೆಗಳಿಗೆ ಅಥವಾ ಯಾವುದೇ ಭಾಷೆಗೆ ಹೊಯ್ಕೈಯಾಗುವ ಸಾಮರ್ಥ್ಯ ಮತ್ತು ಹಿರಿಮೆ ಗರಿಮೆಗಳು ಇದೆ ಎನ್ನುವುದು ಎಷ್ಟು ನಿಜವೋ, ಹಾಗೆಯೇ ಕನ್ನಡವನ್ನು ಅತ್ಯಂತ ಹೆಮ್ಮೆಯಿಂದ ಕನ್ನಡದ ಬೇರುಗಳನ್ನು ತಳಮಟ್ಟದಿಂದ ಮತ್ತೊಮ್ಮೆ ಕಟ್ಟಬೇಕಾದ ಅಗತ್ಯವೂ ಇದೆ ಎನ್ನುವುದನ್ನು ನಾವು ಮನಗಾಣದೆ ಹೋದರೆ ಮುಂದಿನ ದಿನಗಳಲ್ಲಿ ಕನ್ನಡವೂ ಕೂಡ ಕಳೆದು ಹೋಗಬಹುದಾದ ಬಲು ದೊಡ್ಡ ಅಪಾಯದಲ್ಲಿ ನಾವಿದ್ದೇವೆ ಅನ್ನೋದನ್ನು ನಾವೆಲ್ಲರೂ ಅತ್ಯಂತ ಎಚ್ಚರದಿಂದ ಮನನ ಮಾಡಿಕೊಳ್ಬೇಕಾಗಿದೆ. ಭಾರತದಲ್ಲಿರುವ ಅಸಂಖ್ಯ ಭಾಷಾ ಸಮುದಾಯ ಸಮುದಾಯಗಳಲ್ಲಿ ಇವತ್ತು ಸಾವಿರ ಸಾವಿರ ಭಾಷೆಗಳನ್ನು ನಾವೀಗಾಗಲೇ ಕಳ್ಕೊಂಡಿದ್ದೇವೆ. ಕನ್ನಡವನ್ನು ಕೂಡ ನಾವೆಲ್ಲೋ ಒಂದು ಕಡೆ ಕಳೆದುಕೊಳ್ತಾ ಹೋಗ್ತಾ ಇದ್ದೀವಿ ಅನ್ನೋದನ್ನು ನೀವು ಸೂಕ್ಷ್ಮವಾಗಿ ಗಮನಿಸಿದರೆ ಗೊತ್ತಾಗ್ತದೆ.
ನಮ್ಮ ಕನ್ನಡ ಭಾಷೆಯನ್ನು ಪ್ರಾಥಮಿಕ ಹಂತದಲ್ಲಿ ಪ್ರಥಮ ಅಥವಾ ದ್ವಿತೀಯ ಭಾಷೆಯನ್ನಾಗಿ ಕಡ್ಡಾಯ ಕಲಿಸಲೇಬೇಕು ಎನ್ನುವುದು ನಮ್ಮ ಎರಡು ಸಾವಿರದ ಹದಿನೈದರ ಕನ್ನಡ ಕಲಿಕಾ ಅಧಿನಿಯಮದಲ್ಲಿ ಅತ್ಯಂತ ಸ್ಪಷ್ಟವಾಗಿ ಉಲ್ಲೇಖಿತವಾಗಿದೆಯಾದರೂ, ಕರ್ನಾಟಕದಲ್ಲಿ ಕನ್ನಡದ ನೆಲವನ್ನು, ಜಲವನ್ನು, ಇಲ್ಲಿನ ಸಂಪನ್ಮೂಲಗಳನ್ನು, ಸರ್ಕಾರದ ಸವಲತ್ತುಗಳನ್ನು ಉಪಯೋಗಿಸಿಕೊಂಡು ತೆರೀತಾ ಇರುವಂತಹ ಬಹುತೇಕ ಕೇಂದ್ರೀಯ ಸಿ ಬಿ ಎಸ್ ಸಿ ಮತ್ತು I C S C ಸಿಲೆಬಸ್ಸಿನ ಶಾಲೆಗಳಲ್ಲಿ ಕನ್ನಡವನ್ನು ಅತ್ಯಂತ ಅನಾದರದಿಂದ ಕಾಣ್ತಾ ಇದ್ದಾರೆ. ಮೊದಲ ಅಥವಾ ಎರಡನೆಯ ಭಾಷೆಯನ್ನಾಗಿ ಕಲಿಸಬೇಕಾದ ಕನ್ನಡವನ್ನು ಮೂರನೆಯ ಭಾಷೆಯನ್ನಾಗಿಯೂ ಮತ್ತು ಕನ್ನಡದ ಬದಲಿಗೆ ಇದುವರೆಗೆ ಕಲಿಸ್ತಾ ಇದ್ದ ಸಂಸ್ಕೃತಿ ಮತ್ತು ಹಿಂದಿಯನ್ನು ಕೂಡ ಪಕ್ಕಕ್ಕಿಟ್ಟು ಇವತ್ತು ಯುರೋಪಿನ ಅನೇಕ ಭಾಷೆಗಳನ್ನು ಕಡ್ಡಾಯವಾಗಿ ಕಲಿಸುವಂತಹ ಪ್ರವೃತ್ತಿಗೆ ನಾವು ಚಾಲನೆಯನ್ನು ಕೊಡ್ತಾ ಇರುವುದನ್ನು ಕಾಣ್ತಾ ಇದ್ದೇವೆ. ಇಂತಹ ಕೆಲಸಗಳು ಆಗಬಾರದು ಎನ್ನುವುದನ್ನು ಈ ಬಗೆಯ ಶಿಬಿರದಲ್ಲಿ ಇರುವ ವಿದ್ವಜ್ಜನ ಸಮೂಹ ಅತ್ಯಂತ ಸ್ಪಷ್ಟವಾಗಿ ಆಗ್ರಹಿಸಿ ಒಂದು ನಿರ್ಣಯವನ್ನು ತೆಗೆದುಕೊಂಡು ಅದನ್ನು ಸರ್ಕಾರಕ್ಕೆ ತಲುಪಿಸುವ ಕೆಲಸವನ್ನು ಕೂಡ ನೀವು ಮಾಡಲೇಬೇಕು ಅಂತ ಹೇಳಿ ನಾನು ನಿಮ್ಮೆಲ್ಲರ ಮುಂದೆ ಅತ್ಯಂತ ಪ್ರೀತಿಯಿಂದ ಹಕ್ಕೊತ್ತಾಯದ ರೂಪದಲ್ಲಿ ಮಾಡ್ತಾ ಇದ್ದೇನೆ. ಕೊನೆಯ ಮಾತು, ನಾವೆಲ್ಲರೂ ಹೇಳಬೇಕಾದದ್ದನ್ನು ಹೇಳದೇ ಇದ್ದರೆ ಕೇಳಬೇಕಾದ ಕಿವಿಗಳೇ ಮಾಯವಾಗುವಂತಹ ಒಂದು ದುರಿತ ಕಾಲದಲ್ಲಿ ನಿಂತಿರೋದ್ರಿಂದ ಕನ್ನಡವನ್ನು ಅದರ ಶಾಸ್ತ್ರೀಯ ಸ್ಥಾನಮಾನಗಳನ್ನು ಎತ್ತಿ ಹಿಡಿಯುವುದರ ಜೊತೆ ಜೊತೆಗೆ ಕನ್ನಡ ಭಾಷೆಯ ಟಿ ವಿ ವಿಯವರೊಂದು ಮಾತು ಹೇಳಿದರು, ಕನ್ನಡ ವರ್ಣಮಾಲೆಯನ್ನು ಮತ್ತೆ ಓದಿ ಮತ್ತೆ ಕಲಿಸಿ. ನಾವೆಲ್ಲರೂ ಏನು ಅಂದ್ಕೊಂಡಿದ್ದೀವಿ, ನಾವೆಲ್ಲರೂ ವಿದ್ವಾಂಸರಾಗಿದ್ದೀವಿ ಅನ್ನುವ ಭ್ರಮೆಗಳಲ್ಲಿದ್ದೇವೆ. ಯಾವುದೋ ಒಂದನ್ನು ಓದಿದರೆ, ಯಾವುದನ್ನೋ ಮತ್ತೊಂದನ್ನು ಕೇಳಿದ ಮಾತ್ರಕ್ಕೆ, ಅದನ್ನು ಎಲ್ಲೋ ಒಂದು ಕಡೆ ಕಂಠಪಾಠ ಮಾಡಿದ ಮಾದರಿಯಲ್ಲಿ ಉಚ್ಚರಿಸಿದ ಮಾತ್ರಕ್ಕೆ ನಾವು ವಿದ್ವಜ್ಜನ ಆಗೋದಿಲ್ಲ, ವಿದ್ವಾಂಸರಾಗೋದಿಲ್ಲ. ಒಂದೊಂದು ಕಾಳುಗಳನ್ನು ಹೆಕ್ಕುವ ಮತ್ತು ಅತ್ಯಂತ ಶ್ರದ್ಧೆಯಿಂದ ಕಿವಿಗೊಡುವ, ಕೇಳಿದ್ದನ್ನು ಮತ್ತೊಬ್ಬರಿಗೆ ದಾಟಿಸುವ ಕೆಲಸ ನಿಮ್ಮೆಲ್ಲರದೂ ಆಗಲಿ. ನನ್ನನ್ನು ಕರೆದ ಕಾರಣಕ್ಕಾಗಿ ನಿಮ್ಮೆಲ್ಲರಿಗೆ ಅತ್ಯಂತ ಆದರಪೂರ್ವಕವಾಗಿ ನಮಸ್ಕರಿಸ್ತಾ, ನನ್ನ ಮಾತುಗಳಲ್ಲಿ ಯಾವುದಾದರೂ ಶಬ್ದದಲ್ಲಿ ನಿಮಗೆ ತಪ್ಪು ಕಂಡಿದ್ದರೆ ನನ್ನನ್ನು ಕ್ಷಮಿಸಿ ಎನ್ನುವ ಔದಾರ್ಯವನ್ನು ತೋರಿಸಿ ಅಂತ ಕೇಳಿಕೊಳ್ತಾ ನನ್ನ ಮಾತು ಮುಗಿಸ್ತೇನೆ. ನಮಸ್ಕಾರ.